ಮಾಧ್ಯಮ ಮಿತ್ರರಿಗೆ ಈ ದಿನ ತಮ್ಮನ್ನ ಆಹ್ವಾನ ಮಾಡಿರೋದು ಹೇಗೆ ಅಂದ್ರೆ, ಇದೇ ಆಗಸ್ಟ್ ಎಂಟರಂದು ನಮ್ದು ಭರವಸೆ ಮೂವಿ ರಾಜ್ಯಾದ್ಯಂತ ಬಿಡುಗಡೆ ಆಗ್ತದೆ. ಸೊ ಹಾಗಾಗಿ ಈ ಚಿತ್ರದ ಪ್ರಮೋಷನ್ಗಾಗಿ ತಮ್ಮನ್ನ ಆಹ್ವಾನ ಮಾಡಿದ್ದೀವಿ. ಅದೇ ರೀತಿ ನಮ್ಮ ತಂಡದಿಂದ ಡೈರೆಕ್ಟರ್ ಮುತ್ತು ಅವರಿದ್ದಾರೆ, ನಮ್ಮ ನಾಯಕ ನಟರಾದ ವಿನಯರಾಜ್ ಅವರಿದ್ದಾರೆ, ಮತ್ತವರು ಸಂತೋಷ್ ಇದ್ದಾರೆ, ಅದೇ ರೀತಿ ನಮ್ಮ ಡಿಸೈನರ್ ದೇವರು ಕೂಡ ಇದ್ದಾರೆ. ಸೊ ಹಾಗಾಗಿ ಮುಂದಿನ ತಿಂಗಳು ಎಂಟನೇ ತಾರೀಕು ರಾಜ್ಯಾದ್ಯಂತ ನಮ್ಮ ಸಿನಿಮಾ, ಸಾರಿ, ಈ ತಿಂಗಳು ಎಂಟಕ್ಕೆ ರಿಲೀಸ್ ಆಗುತ್ತೆ, ಆಗಸ್ಟ್ ಎಂಟಕ್ಕೆ. ತಾವು ತುಂಬಾ ಪ್ರಚಾರ ಮಾಡಿ ನಮ್ಮ ಸಿನಿಮಾನ ಯಶಸ್ವಿ ಮಾಡಬೇಕು. ಈ ಸಿನಿಮಾದಲ್ಲಿ ಐದು ಸಾಂಗ್ ಇದೆ, ನಾಲ್ಕು ಫೈಟ್ ಇದೆ. ಹೆಸರಾಂತ ಗಾಯಕರು ಹಾಡಿದ್ದಾರೆ. ವಿಜಯ್ ಪ್ರಕಾಶ್ ಮತ್ತೆ ರಾಜೇಶ್ ಕೃಷ್ಣನ್, ಅನುರಾಧ ಭಟ್ ಅವರು, ಸುಪ್ರಲಲಿತ ಅನುರಾಧ ಭಟ್ ಇವರೆಲ್ಲ ಹಾಡಿದ್ದಾರೆ. ತುಂಬಾ ಚೆನ್ನಾಗಿದೆ ಮೂವಿ. ತಾವು ನಮ್ಮ ಸಿನಿಮಾನ ಪ್ರಚಾರ ಮಾಡಿ ಹೆಚ್ಚಿನ ಆ, ಜನಸಂಖ್ಯೆಗೆ ಸಿನಿಮಾ ನೋಡಕ್ಕೆ ತಮ್ಮ ಮ- ಮಾಧ್ಯಮ ಮುಖಾಂತರ ಪ್ರಾರ್ಥನೆ ಮಾಡ್ಕೊಂತ ಇದ್ದೀನಿ. ಅದೇ ರೀತಿ ನಮ್ಮ ಸಿನಿಮಾದ ಆ, ಕೆಲವೊಂದು ವಿಚಾರ ನಮ್ಮ ಡೈರೆಕ್ಟರ್ ಮುತ್ತು ಅವರು ಮಾತಾಡ್ತಾರೆ.
ಸರ್, ಇದು
ರಾಜ್ಯಾದ್ಯಂತ ಮಾಡ್ತಾ ಇದ್ದೀವಿ ಮೇಡಮ್. ಹಾ ಕಡ ಕಡಿಮೆ ಅಂದ್ರೆ ಒಂದು ನಲವತ್ತರಿಂದ ಐವತ್ತು ಥಿಯೇಟರ್ಗಳಲ್ಲಿ ಮಾಡ್ತಾ ಇದ್ದೀವಿ, ವಿತ್ ಮಾಲ್ ಸೇರಿ
ಅದು ಯಾವ ರಿಲೀಸ್ ಮಾಡೋದು?
ಮೇಡಮ್. ರಿಲೀಸ್ ಮಾಡಕ್ಕೆ ದೇವು ಮತ್ತೆ ರಮೇಶ್ ಅಂತೇಳಿ ವಹಿಸ್ಕೊಂಡಿದ್ದಾರೆ ಮೇಡಮ್. ಅವರೇ ವಹಿಸ್ಕೊಂಡಿದ್ದಾರೆ. ವಿಶಾಲ ಕರ್ನಾಟಕ ನಮ್ಮ ಆರ್ ಆರ್ ಮೂವಿ ಮೇಕರ್ಸೇ ವಿಶಾಲ ಹಂಚಿಕೆ ನಾವೇ ಇದು ಮಾಡ್ತಾ ಇದ್ದೀವಿ. ಹ್ಮ್, ಕೆಲವೊಂದಾಗಿದೆ, ಕೆಲವೊಂದಾಗಿದೆ ಸರ್. ಅದು ಮಂಡೇ ಕನ್ಫರ್ಮ್ ಆಗುತ್ತೆ.
ನಮಸ್ಕಾರ, ಹೆಸರು ಮುತ್ತು ಅಂತ, ಭರವಸೆ ಚಿತ್ರದ ನಿರ್ದೇಶಕ. ಪತ್ರಿಕಾ ಹಾಗೂ ಮಾಧ್ಯಮ ಮಿತ್ರರು ಹಾಗೂ ನಮ್ಮ ಅಂಗೈಯಲ್ಲಿ ಇರುವಂಥ ಸೋಷಿಯಲ್ ಮೀಡಿಯಾಗೆ ಸ್ಪೆಷಲ್ thanks, ನಮಸ್ಕಾರ. ಆ, ಈ ಹಿಂದೆ ನನ್ನ ಸಿನಿಮಾ ಲೇಡೀಸ್ ಬಾರ್ ಎಂಬ ಚಿತ್ರ ರಿಲೀಸ್ ಆಗಿತ್ತು. ತಾವೆಲ್ಲ ಪ್ರೋತ್ಸಾಹ ಬೆನ್ನು ತಟ್ಟಿ ಬೆಳೆಸಿದ್ದೀರಾ. ಇದು ನನ್ನ ಮೊದಲನೇ ಸಿನಿಮಾ ರಿಲೀಸ್ ಆಗ್ತಿರೋದು, ಎರಡನೇ ಸಿನಿಮಾ ಬರ್ತಾ ಇದೆ. ಸೊ ಇವತ್ತು ಸೋಷಿಯಲ್ ಮೀಡಿಯಾ ಎಷ್ಟು ಸ್ಟ್ರಾಂಗ್ ಇದೆ ಅಂತ ನಿಮಗೆಲ್ಲ ಗೊತ್ತು. ಅಂಗೈಯಲ್ಲಿದೆ. ಅಂಗೈಲಿ ಕೇಳ್ಕೊತಾ ಇದ್ದೀನಿ, ನಮ್ಮ ತಲೆ ಮೇಲೆ ಅಂಗೈಲಿ ಇಟ್ಟು ಆಶೀರ್ವಾದ ಮಾಡಿ ನಮ್ಗೆ ಬೆಳೆಸಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ಇವತ್ತು ಏನಪ್ಪ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಸಿನಿಮಾ ಚಿತ್ ಚಿತ್ರರಂಗದಲ್ಲಿ ಒಂದು ಒಳ್ಳೆ ಸಿನಿಮಾ ಬಂದಾಗ ಕನ್ನಡ ಜನ ಬಿಟ್ಕೊಟ್ಟಿಲ್ಲ. ಇವತ್ತು ಸೋಪ್ರಮ್ಸು, ಎಕ್ಕ, ಒಂದಿಷ್ಟು ಕನ್ನಡ ಒಳ್ಳೊಳ್ಳೆ ಸಿನಿಮಾಗಳು ಥಿಯೇಟರ್ ಹತ್ರ ಬರೋ ತರ ಮಾಡಿದೆ. ಅದೇ ಭರವಸೆಯಲ್ಲಿ ಇಟ್ಕೊಂಡು ಭರವಸೆಯ ಚಿತ್ರವನ್ನ ನಿರ್ದೇಶನ ಮಾಡಿದ್ವಿ. ಚಿತ್ರತಂಡ ತುಂಬಾ ಒಳ್ಳೆ ಹೊಸಬರಾದ್ರೂ ಕೂಡ ಆ, ತುಂಬಾ ಎನರ್ಜೆಟಿಕ್ ಆಗಿ ತುಂಬಾ ಚೆನ್ನಾಗಿ ಬಂದಿದೆ ಸಿನಿಮಾ, ಮೂಡ್ ಬಂದಿದೆ. ಆ, ಭರವಸೆ ಅಂದ್ರೆ ಅದು ಒಂದು ಲವ್ ಸೆಂಟಿಮೆಂಟು ಕಾಮಿಡಿ ಇರುವಂತ ಸಿನಿಮಾ. ಸಿನಿಮಾದಲ್ಲಿ ಎಲ್ಲ ಕಲಾವಿದರು, ಒಂದಿಷ್ಟು ಕಲಾವಿದರು ಹೊಸಬರಿದ್ದಾರೆ. ಶೋಭರಾಜ್ ಆಗಿರ್ಬೋದು, ನಮ್ಮ ಕೆಂಪೇಗೌಡ ಆಗಿರ್ಬೋದು, ಹೊನ್ನಾಳಿ ಕೃಷ್ಣ, ಒಂದಿಷ್ಟು ನೋಟೆಡ್ ಇರುವಂತ ಕಲಾವಿದರು, ಬೆಳ- ಬೆರಳಿನಕ್ಕೆ ಎಷ್ಟು ಕಲಾವಿದರಿದ್ದಾರೆ. ಮಿಕ್ಕಿದರೆಲ್ಲ ಹೊಸಬರು.
ಕಲಾವಿದ ತಪ್ಪಾಗಿರ್ಬೋದು, ನನ್ನ ನಿರ್ದೇಶನ ಮೊದಲನೇ ಸಿನಿಮಾ ತಪ್ಪಾಗಿರ್ಬೋದು, ಆ ತಪ್ಪನ್ನ ಯಾವುದೇ ರೀತಿ ಕಡೆಗಣಿಸದೆ ಆ ತಪ್ಪನ್ನ ಕ್ಷಮಿಸಿ ಮನರಂಜನೆ ದೃಷ್ಟಿಯಲ್ಲಿ ಸಿನಿಮಾ ನೋಡಿ ಅಂತ ಕೇಳ್ಕೊತಿದ್ದೀನಿ. ಸೊ ನಿಮ್ಮ ಒಂದು ಪ್ರೋತ್ಸಾಹ ನಮ್ಮ ಒಂದು ಹೊಸ ತಂಡಕ್ಕೆ ಒಂದು ಬೆನ್ನೆಲುಬಾಗಿರುತ್ತೆ. ಇನ್ನೊಂದಷ್ಟು ಹೊಸ ಹೊಸ ಸಿನಿಮಾಗಳು ಮಾಡೋದಕ್ಕೆ ನಿಮ್ಮ ಪ್ರೋತ್ಸಾಹ ನಮಗೆ ಬೇಕಾಗಿದೆ. ಹಾಗಾಗಿ ನೀವೆಷ್ಟು ಬೆಂಬಲ ಕೊಡ್ತೀರೋ ಅಷ್ಟು ಪ್ರಯತ್ನಗಳು ನಮ್ಮ ಮುಂದೆ ನಡೀತಾ ಇರ್ತದೆ ಅಂತ ಕೇಳ್ಕೊತೀನಿ. ನನ್ನ ಮುಂದಿನ ಸಿನಿಮಾ ಅದೇ ಎಂಟನೇ ತಾರೀಕು ಏನು ಅವತ್ತ ಒಂದು ಹಬ್ಬ ಇರೋದ್ರಿಂದ, ವರಮ ವರಮಹಾಲಕ್ಷ್ಮಿ ಹಬ್ಬ ಇರೋದ್ರಿಂದ ನನ್ನ ಸಿನಿಮಾ ಇದು ರಿಲೀಸ್ ಆಗ್ತಿದೆ. ಇನ್ನೊಂದು ಟೈಟಲ್ ಲ್ಯಾಂಚ್ ಅವತ್ತು ಲ್ಯಾಂಚ್ ಮಾಡ್ತಾ ಇದ್ದೀನಿ ಸಿನಿಮಾ ನಾನು. ಅದರಲ್ಲಿ ತುಂಬಾ ಒಳ್ಳೆ ಕಲಾವಿದರಿದ್ದಾರೆ. ಸೊ ಈಗ ಈ ಸಿನಿಮಾನ ಭರವಸೆ ಸಿನಿಮಾ ನಮ್ಗೆ ಏನ್ ಬೆಂಟು ಬೆಳೆಸ್ತಾರೋ ಆ ಸಿನಿಮಾ ನಮ್ಮ ಗೌರವ ಆಗಿದೆ. ಆ ಸಿನಿಮಾದಲ್ಲಿ ಬಂದ್ಬಿಟ್ಟು ನಮ್ಮ ಈ ಬೆಂಗಳೂರು ಟ್ವೆಂಟಿ ತ್ರೀ ಅಂತ ಸಿನಿಮಾ ಬಂತು, ನೀವು ಕೇಳಿರ್ತೀರಿ. ಆಮೇಲೆ ಕಿರಾತಕ ಟೂ ಅಂತ ಒಂದು ಸಿನಿಮಾ ಬಂತು, ಮೇನ್ ವಿಲನ್. ಬೆಂಗಳೂರು ಟ್ವೆಂಟಿ ತ್ರೀ ಸಿನಿಮಾದಲ್ಲಿ ಬಂದ್ಬಿಟ್ಟು ಅವರೊಂದು ಮೇನ್ ಲೀಡ್ ಆಗಿ ಅವರ ಹೀರೋ ಮಾಡ್ತಿದ್ದಾರೆ. ಆ ಸಿನಿಮಾ ಟೈಟಲ್ ಲ್ಯಾಂಚ್ ಅವತ್ತೇ ಮಾಡ್ತಾ ಇದ್ವಿ. ಈ ಸಿನಿಮಾ ನೀವು ಯಾವ ರೀತಿ ನಮ್ಗೆ ಪ್ರೋತ್ಸಾಹ ಕೊಡ್ತೀರಿ, ನೆಕ್ಸ್ಟ್ ಸಿನಿಮಾ ನನಗೆ ಇನ್ನೂ ದೊಡ್ಡ ಮಟ್ಟಕ್ಕೆ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ ಅಂತ ಕೇಳ್ಕೊತಾ ಇದ್ದೀನಿ. ದಯವಿಟ್ಟು ಚಿತ್ರಮಂದಿರ ಬಂದು ಕನ್ನಡ ಜನ ನಮ್ಮ ಬೆನ್ ತಟ್ಟಿ ಬೆಳೆಸುವಂತ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ.
ಇದು ಯಾವ ತರ
ಕಮರ್ಷಿಯಲ್ ಸರ್, ಒಟ್ಟಲ್ಲಿ ಕಮರ್ಷಿಯಲ್. ಒಂದು ಐದು ಸಾಂಗ್ಗಳಿದೆ ಸಿನಿಮಾದಲ್ಲಿ, ನಾಲ್ಕು ಫೈಟ್ ಇದೆ. ಕನ್ನಡದ ಗಾಯಕರಾದಂಥ ವಿಜಯ್ ಪ್ರಕಾಶ್ ಸರ್, ಅನುರಾಧ ಭಟ್, ಸುಪ್ರಿಯಾ ಸಂತ ಮಲ್ನಾಡು. ಸೊ ಈಗ ನಮ್ಮ ಕನ್ನಡದ ನೆಲದ ಸಿನಿಮಾ ಸರ್ ಅಷ್ಟೇ.
ಇದೆಲ್ಲ
ಸರ್ ಶಿವಮೊಗ್ಗ, ಚಿಕ್ಕಮಗಳೂರು, ಉಡುಪಿ, ಆಮೇಲೆ ಬೆಂಗಳೂರು, ನಮ್ಮ ಕನ್ನಡದಲ್ಲಿ ಕರ್ನಾಟಕದ ಶೂಟ್ ಆಗಿದೆ ಸಿನಿಮಾ. ಶೂಟಿಂಗ್ ಬಂದ್ಬಿಟ್ಟು ಒಂದು ಆಗಿ ಸರ್, ಒಂದು ಫಾರ್ಟಿ ಡೇಸ್ ಆಯ್ತು ಸರ್. ಒಂದು ಸ್ವಲ್ಪ ಕಾರಣಾಂತರದಿಂದ ಸಿನಿಮಾ ಬರೋ ಲೇಟ್ ಆಯ್ತು ಅಷ್ಟೇ, ಏನಿಲ್ಲ.
ಎಲ್ಲರಿಗೂ ನಮಸ್ಕಾರ. ಮೀಡಿಯಾ ಮೀಡಿಯಾದವ್ರಿಗೆ ಇದು ನನ್ನ ಹೆಸರು ವಿನಯ್ ರಾಜ್ ಅಂತ. ಪ್ರಪ್ರಥಮ ಬಾರಿಗೆ ನಾಯಕ ನಟನಾಗಿ ಏನು ಭರವಸೆಯನ್ನು ನಾನು ಚಿತ್ರವನ್ನು ಮಾಡಿದ್ದೀವಿ. ಆ ಫಿಲಂ ಬಗ್ಗೆ ಹೇಳ್ಬೇಕು ಅಂದ್ರೆ ತುಂಬಾ ಅದ್ಭುತವಾಗಿ ಕತೆ, ಆಮೇಲೆ ಸಾಂಗ್ಗಳು ಮೂಡ್ ಬಂದಿದೆ. ಏನಂದ್ರೆ ಸ್ವಲ್ಪ ನಾವು ಡಿಲೇ ಆಗಿ ಬಂದ್ ಲೇಟ್ ಆಗಿ ಬಂದಿದ್ವಿ ಅಷ್ಟೇ. ಅದ್ ಬಿಟ್ರೆ ನಾವು ಔಟ್ ಅಂಡ್ ಔಟ್ ಫಿಲಂ ತುಂಬಾ ಅದ್ಭುತವಾಗಿದೆ. ಎಲ್ಲರೂ ನಮ್ಮ ಏನೋ ಸಪೋರ್ಟ್ ಮಾಡಿ ನಮ್ಗೆ ಸಹಕರಿಸ್ಬೇಕು. ಮ್ಯಾಮ್, ಯಾವ ತರ ಅಂತಂದ್ರೆ ಈಗ ಈಗ ಒಂದೊಂದು ಫಿಲಮ್ ಒಂದು ಒಳ್ಳೆ ಅದ್ಭುತ ಒಂದು ಮೆಸೇಜ್ ಕೂಡ ಇದೆ. ಈಗ ಹೆಂಗೆ ಅಂದ್ರೆ ಈಗ ಎಲ್ಲೋ ಯಾರೋ ಒಂದು ಜವಾಬ್ದಾರಿ ಇದ್ದಾರೆ ಹುಡುಗ ಏನೋ ಒಂದು ಓಡಾಡ್ಬಿಟ್ಟು ಗುಂಡಾಡಿ ಗುಂಡು ಗುಂಡು ತರ ಇರ್ತಾನೆ. ಸೊ ಏನೋ ಒಂದು ಟೈಮ್ ಬರುತ್ತೆ, ಆ ಟೈಮ್ ಅಲ್ಲಿ ಅದೇನೋ ಒಂದು ಸಾಧನೆ ಮಾಡ್ಲೇಬೇಕು. ಆ ಭರವಸೆ ಆ ಟೈಮ್ ಒಂದು ಟೈಮ್ ಶಾರ್ಟ್ ಟೈಮ್ ಇರುತ್ತೆ. ಆ ಟೈಮ್ ಅಲ್ಲಿ ಹಂಗೆ ನಾವು ಸಾಧನೆ ಮಾಡ್ಕೊಂಬಂದ್ರೆ ಜೀವ ಅಂದ್ರೆ ಜೀವ ಆಗ್ಬೋದು, ಜೀವನ ಆಗ್ಬೋದು, ಇದನ್ನ ಎರಡು ಡಮ. ಸೊ ಆ ಒಂದು ಟೈಮ್ ಪೀರಿಯಡ್ ನಡೆಯೋದೇ ಫಿಲಮ್. ಸೊ ಅಲ್ಲಿ ಆ ಟೈಮ್ ಸ್ಟಾರ್ಟಿಂಗ್ ಇಂಟರ್ವಲ್ ಸ್ಟಾರ್ಟ್ ಆಗುತ್ತೆ. ಫಿಲಮ್ ಫುಲ್ ನಿಮ್ಗೆ ಔಟ್ ಅಂಡ್ ಔಟ್ ಚೆನ್ನಾಗಿ ನಿಮ್ಗೆ ಎಕ್ಸ್ಪೀರಿಯನ್ಸ್ ಕೊಡುತ್ತೆ, ನನಗೆ ಕೊಟ್ಟಿದೆ. ಸೊ ಹಂಗಾಗಿ ಎಲ್ಲ ಕನ್ನಡ ಜನತೆಗೆ ಹೇಳ್ತೀನಿ, ಬಂದು ಸಹಕರಿಸ್ಬೇಕು, ನಾವು ಸಪೋರ್ಟ್ ಮಾಡ್ಬೇಕಂತ ಅನಿಸ್ತೀನಿ.
ಬ್ಯಾಕ್ಗ್ರೌಂಡ್.
ಸರ್, ಬ್ಯಾಕ್ ಗ್ರೌಂಡ್ ಹಿಂಗೆ ಜಸ್ಟ್ ಫಿಲಮ್ ಅಂದ್ರೆ ಯಾರಿಗಾರ ಇಂಟ್ರೆಸ್ಟ್ ಏನೋ ನಮ್ಮ ನಾಗರಾಜ್ ಸರ್ ಪ್ರೊಡ್ಯೂಸರ್ ಅವರು ನಮ್ಮ ತಂದೆಯವರ ಸ್ನೇಹಿತರು. ಸೊ ಹಂಗಾಗಿ ನಮ್ಗೆ ಏನೋ ಒಂದು ಜಸ್ಟ್ ಕ್ಯಾರೆಕ್ಟರ್ ಲೆಕ್ಕಾಚಾರಕ್ಕೆ ಒಂದು ಮಾಡ್ಕೊಂಡು ಬಂದು ಅದೇನೋ ದೇವರು ಅದೃಷ್ಟ ಆಶೀರ್ವಾದ ಒಂದು ಲೀಡಿಂಗ್ ಅವರೇ ಸಿಕ್ತು, ಅಲ್ಲಿಂದ ಸ್ಟಾರ್ಟ್ ಮಾಡ್ಕೊಂಡ್ ಬಂದಿದ್ದು ನಾವು.
ಪ್ರಿಪ್ರೇಷನ್?
ಸರ್, ಪ್ರಿಪ್ರೇಷನ್ ಆಗಿತ್ತು. ಹೋಮ್ ವರ್ಕ್ ಏನೋ ಏನೋ ನಮ್ಮ ಡೈರೆಕ್ಟರ್ ಎಲ್ಲ ಸ್ವಲ್ಪ ನಮ್ಗೆ ವರ್ಕ್ಶಾಪ್ ಎಲ್ಲ ಮಾಡಿಸಿ ಸೊ ಸ್ಟಾರ್ಟ್ ಮಾಡ್ಕೊಂಡ್ ಮಾಡಿದ್ವಿ. ಸರ್, ಪ್ರಮೋಷನ್ ಅದೇ ಈಗ ಹಿಂದಿನ ಸ್ಟಾರ್ಟ್ ಆಗಿದೆ, ಈಗ ಇನ್ಮೇಲೆಲ್ಲ ಪ್ಲಾನ್ ಮಾಡ್ಕೊಂಡು ಮಾಡ್ತಿದ್ವಿ.
ಬಟ್ ಶಾರ್ಟ್ ಟೈಮ್.
ಕಷ್ಟ ಆಗ್ಬೋದು.
ಎಂಟನೇ ತಾರೀಕು ಈಗ ಸ್ಟಾರ್ಟ್ ಮಾಡಿದ್ರು.
ಹೌದು ಸರ್, ಪ್ಲಾನ್ ಮಾಡ್ಬೇಕಾಗಿತ್ತು, ಸ್ವಲ್ಪ ಬಿಗಿಯಾಗಿ ನಾವು ಇನ್ನು ಇನ್ನೊಂದು ವಾರದಲ್ಲಿ ತುಂಬಾ ಪ್ರಚಾರ ಮಾಡ್ತೀವಿ.
ಓಕೆ, ಡೈರೆಕ್ಟರ್ ಒಂದು ಕ್ವಶನ್. ಫ್ಲೆಕ್ಸ್ ಅಲ್ಲಿ ತುಂಬಾ ಜನ ಆರ್ಟಿಸ್ಟ್ ಕಾಣ್ತಿದ್ದಾರೆ, ಹೀರೋಯಿನ್ ಕಾಣ್ತಿಲ್ಲ, ಯಾರು ಆರ್ಟಿಸ್ಟ್ ಕಾಣ್ತಿಲ್ಲ ಪ್ರೆಸ್ ಮೀಟ್ ಅಲ್ಲಿ. ಯಾವ ಕಾರಣಕ್ಕಂತ ಕೇಳ್ಬೋದು?
ಹಾ ಸರ್, ಇಷ್ಟೇ. ಏನಪ್ಪಾ ಅಂದ್ರೆ ಸಿನಿಮಾ ನಾನು ಮುಂಚೆ ಹೇಳಿದೆ, ಬರೋದು ಸ್ವಲ್ಪ ತಡವಾಗಿದೆ ಸರ್. ತಡವಾಗಿದ್ದರಿಂದ ಅವರು ಬಿಸಿ ಶೆಡ್ಯೂಲ್ ಇರೋದ್ರಿಂದ ಅವರು ಬರಕ್ಕಾಗಿಲ್ಲ ಅಷ್ಟೇ ಸರ್.
ಲಾಸ್ಟ್ ಪ್ರೆಸ್ ಮೀಟ್
ಹಾ ಸರ್, ಅದೇ ಬಿಸಿ ಶೆಡ್ಯೂಲ್ ಬರಕ್ಕಾಗ್ತದೆ.
ಮೇಡಮ್, ಫಿಲಮ್ ಡಿಲೇ ಆಗಿರೋದ್ರಿಂದ ಏನಾಗ್ಬಿಟ್ಟಿದೆ, ಅವ್ರವ್ರ ಬಿಸಿನಲ್ಲಿ ಶೆಡ್ಯೂಲ್, ಮೇ ಬಿ ನಾನು ಬಿಸಿನೇ. ಸೊ ನಮ್ ಕರ್ತವ್ಯ ಏನು, ಪ್ರಮೋಷನ್ ಬರ್ಲೇಬೇಕು, ನಾವು ಮಾಡ್ಲೇಬೇಕು. ಸೊ ಹಂಗ ಫ್ರೀ ಮಾಡ್ಕೊಂಡು ಬಂದು ಮಾಡ್ಲೇಬೇಕು ಅನ್ಕೊಂಡಿದ್ವಿ. ಕೆಲವರು ಏನೋ ಹೀರೋಯಿನ್ ಆಗ್ಬೋದು, ಸೊ ಅವ್ರವ್ರ ಬಿಸಿನಲ್ಲಿ ಅವ್ರ ಶೆಡ್ಯೂಲ್ ಬರಕ್ಕಾಗಿಲ್ಲ.
ರಿಲೇಷನ್ ಅವರು.
ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ ಸರ್.
ಓಕೆ.
ಮತ್ತೆ ಮುತ್ತು ಸರ್ ಒಂದು ಒಂದು ಕ್ಯಾರೆಕ್ಟರನ್ನು ಕೊಟ್ಟು ಕ್ಯಾರೆಕ್ಟರ್ ಕೊಟ್ಟಿದ್ದಾನೆ. ಇದು ಹೀರೋ ಫ್ರೆಂಡ್ ಕೊಟ್ಟಿದ್ದಾರೆ. ಫಸ್ಟ್ ಟೈಮ್ ಮೀಡಿಯಾದ ಎದುರುಗಡೆ ಬರೋದಕ್ಕೆ ನನಗೆ ಅಷ್ಟು ಇದಾಗ್ತಿಲ್ಲ. ಫಸ್ಟ್ ಟೈಮ್ ಕೊಟ್ಟಿದ್ದಾರೆ ನನಗೆ ಆದಷ್ಟು ನಾನು ಮಾಡಿದ್ದೇನೆ. ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಎಲ್ಲ ಪ್ರೋತ್ಸಾಹ ಕೊಡಬೇಕಂತ ಕೇಳ್ಕೊಳ್ತೀನಿ.
ಮುಂಚೆ ಎಲ್ಲರೂ ಸಿನಿಮಾ ಮಾಡಿದ್ದೀರಾ?
ಮುಂಚೆ ಯಾವುದು ಮಾಡಿಲ್ಲ, ಫಸ್ಟ್ ಟೈಮ್ ಕೊಟ್ಟಿರೋದು. ಹಾಗಾಗಿ ಇದು ಮಾಡಿದ್ದು.